ಸೀಮೆಯ ಮಕ್ಕಳಿಗಾಗಿ ಈ ರಕ್ತದಾವಣ ಶಿಬಿರವನ್ನು ನಾವು ಬೆಂಬಲಿಸುತ್ತೇವೆ ಪತ್ರಕರ್ತ ಮಿತ್ರರಿಗೆ ಹಾಗೂ ಮಾಧ್ಯಮಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಶ್ರೀ ಶ್ರೀರಾಮಾನುಜಾಚಾರ್ಯ ಫೌಂಡೇಶನ್ ವತಿಯಿಂದ ಸ್ವಾಗತಿಸುತ್ತೇನೆ ತಮಗೂ ಗೊತ್ತಿರುವಾಗ ನಾವು ಪ್ರತಿ ವರ್ಷ ಜೂನ್ ತಿಂಗಳಿನಲ್ಲಿ ತಲಸೇಮೆ ಮಕ್ಕಳಿಗಾಗಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಮಾಡ್ತಾ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ವಿ ಸೊ ಈ ಈ ವರ್ಷ ಕೂಡ ಮಹೇಶ್ ನವ ಮಹೇಶ್ ನವಮಿ ಅಂಗವಾಗಿ ಹಾಗೂ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಈ ಒಂದು ಶಿಬಿರವನ್ನು ಮಾಡ್ತಾ ಇದ್ವಿ ಅಂದರೆ ಬರುವ ದಿನಾಂಕ ರವಿವಾರ ಎಂಟು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟು ರಿಂದ ಮಧ್ಯಾಹ್ನ ನಾಲ್ಕರವರೆಗೆ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಸೊ ಆ ಸಭೆಯನ್ನು ಉದ್ದೇಶಿಸಿ ಇವತ್ತನ್ನು ತಮ್ಮೆಲ್ಲರನ್ನು ಇವತ್ತು ಕರೆದಿದ್ದೀವಿ ಇಲ್ಲಿ ನಮಗೆ ಇನ್ನೊಂದು ತಮಗೆಲ್ಲರಿಗೂ ಗೊತ್ತಿದೆ ತಲೆಸೆಮೆ ಏನಂದ್ರೆ ತಲೆಸೆಮೆ ಅಂದ್ರೆ ಈ ಮಕ್ಕಳಿಗಾಗಿ ರಕ್ತದಲ್ಲಿ ಕೊರತೆ ಇರೋದ್ರಿಂದ ಪ್ರತಿ ಇಪ್ಪತ್ತೊಂದು ದಿವಸ ರಕ್ತ ವರ್ಗಾವಣೆ ಮಾಡಬೇಕಾಗ್ತದ ಸೊ ನಾವು ಸ್ಟಾರ್ಟ್ ಮಾಡಿದ್ವಿ ನಾಲ್ಕು ಮಕ್ಕಳಿಂದ ಸ್ಟಾರ್ಟ್ ಮಾಡಿದ್ವಿ ಇವತ್ತು ಒಂದು ಇಪ್ಪತ್ತೈದು ಮಕ್ಕಳಲ್ಲಿ ಈ ರಕ್ತದಾನ ವರ್ಗಾವಣೆ ಮಾಡ್ತಾ ಇದ್ವಿ ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ಅದರಲ್ಲಿ ನಾಲ್ಕು ಮಕ್ಕಳಿಗೆ ನಾವು ಅಸ್ತಿಮಜ್ಜಿ ಬೋನ್ ಮೆರೋ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ ಅದನ್ನು ಕೂಡ ಮಾಡಿದ್ವಿ ಆಲ್ರೆಡಿ ಸೊ ಈ ಸಮಾರಂಭದಲ್ಲಿ ನಾವು ನೆಕ್ಸ್ಟ್ ಫಿಫ್ತ್ ಕ್ಯಾಂಡಿಡೇಟ್ ಕೂಡ ಒಂದು ಚಾಯ್ಸ್ ಮಾಡಿದ್ವಿ ಆಯುಷಿ ಅಂತ ಅಂತಿದೆ ಸೊ ನೆಕ್ಸ್ಟ್ ಟೂ ಮಂತ್ಸ್ ನಲ್ಲಿ ಅಕಿಂದು ಒಂದು ಬೋನ್ ಮೆರೋ ಟ್ರಾನ್ಸ್ಪ್ಲಾಂಟ್ ಕೂಡ ಈ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೀನಿ ಎರಡನೇದು ನಮಗೆ ಇನ್ನೊಂದು ಸಂತೋಷದ ಸುದ್ದಿ ಏನಂದ್ರೆ ನಾವು ಇದನ್ನ ಮಾಡಕತ್ತು ಎರಡ್ ಸಾವಿರದ ಹದಿನೈದಿಂದ ಸ್ಟಾರ್ಟ್ ಮಾಡಿದ್ವಿ ಇವತ್ತು ಎರಡ್ ಸಾವಿರದ ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ ಲಾಸ್ಟ್ ಟೈಮ್ ನಮ್ಮಲ್ಲಿ ನಾರಾಯಣ ಫೌಂಡೇಶನ್ ನಾರಾಯಣ ಹೆಲ್ತ್ ಸಿಟಿ ನಮ್ಮ ಫೌಂಡೇಶನ್ ಮೆಂಬರ್ಸ್ ಕರೆದಿದ್ರು ಸೊ ಅಲ್ಲಿ ಭಾರತ ದೇಶನಲ್ಲಿ ಈ ತಲಸೀಮೆ ಮಕ್ಕಳು ಸಿಕಲ್ ಸಲೆ ಮಕ್ಕಳು ಹಿಮಕಿಲೆ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಯಾವ್ಯಾವ ಎನ್ ಜಿ ಓಸ್ ಫೌಂಡೇಶನ್ ಅದ್ ಅವ್ರನ್ನೆಲ್ಲರೂ ಬಂದಿದ್ರಲ್ಲ ನಾರಾಯಣ ಹೆಲ್ತ್ ಸಿಟಿ ಸೊ ಅಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ನೋಡಿ ಕೂಡ ಮಧ್ಯಪ್ರದೇಶದ ಛತ್ತೀಸ್ಗಢದ ತಲಸೀಮೆ ಮತ್ತು ಸಿಕಲ್ ಸಲ ಮಕ್ಕಳಿಗಾಗಿ ಏನಾವ್ ಎನ್ ಜಿ ಓ ಮಾಡ್ತಾ ಇದ್ದಾರೆ ಕಾಶ್ ಫೌಂಡೇಶನ್ ಅಂತೇಳಿ ಕಾಜಲ್ ಸಚದೇವ್ ಅಂತ ಹೇಳಿ ಅವ್ರು ನಮ್ಮ ಫೌಂಡೇಶನ್ ನೋಡಿ ಅವ್ರು ಕೂಡ ಈ ಸತಿ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಸೊ ರಾಯ್ಪುರ್ಲಿಂತ ಅವ್ರು ಬರ್ತಾ ಇದಾರೆ ಇಲ್ಲಿ ಅಂಡ್ರೆ ತಲಸೀಮೆ ಮಕ್ಕಳಿಗೆ ನಾವು ಏನ್ ಮಾಡಾಕತ್ತೀವಿ ಮತ್ತೇನ್ ಮಾಡಬಹುದು ಅದನ್ನ ಉದ್ದೇಶ ಅವರು ಕೂಡ ಇಲ್ಲಿ ಬಂದು ಮಾತಾಡ್ತಾರೆ ಆಮೇಲೆ ಈ ಈ ಸಮಾರಂಭಕ್ಕೆ ನಾವು ಮೇನ್ ದಿವ್ಯ ಸಾನ್ನಿಧ್ಯ ಏನಂದ್ರೆ ಅಹ್ ಪೂಜ್ಯ ಶ್ರೀ ಮಣಿಪುರ ಅಭಿನವ ಗವಿ ಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಇದನ್ನು ಅಜ್ಜವರು ಕೂಡ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಬರ್ತಾ ಇದಿ ಆಮೇಲೆ ಉದ್ಘಾಟಕರಾಗಿ ಮಹಾವೀರ್ಜಿ ಪಾರಿಕ್ ಹಾಗೂ ನಿತಿನ್ ಜಿ ರುಣ್ವಾಲ್ ಮತ್ತು ಶ್ರೀಮತಿ ಕಾಜಲ್ ಸಚದೇ ಅವರು ಬರ್ತಾ ಇದ್ದಾರೆ ಮಹಾವೀರ್ಜಿ ರುಣ್ವಾಲ್ ಮಹಾವೀರ್ಜಿ ಪಾರಿಕ್ ಮತ್ತು ನಿತಿನ್ಜಿ ಜಿ ರುಣ್ವಾಲ್ ಅವರು ಬಿಜಾಪುರ್ ಬರ್ತಾ ಇದ್ದಾರೆ ಹಾಗೂ ಮುಖ್ಯ ಮುಖ್ಯ ಅತಿಥಿಗಳಾಗಿ ಶ್ರೀ ಕೆ ಎಂ ಸಿದ್ಧಲಿಂಗ ಮೂರ್ತಿ ಸರ್ ನಮ್ಮ ಈ ಆರ್ ಪಿ ಕೆ ಆಯುರ್ವೇದಿಕ್ ಆಸ್ಪತ್ರೆಯ ಅಡ್ಮಿನಿಸ್ಟೇರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ ಹಾಗೂ ಇನ್ನೊಂದು ಸಂತೋಷ ಸುದ್ದಿ ಏನಂದ್ರೆ ನಾವು ಪ್ರತಿ ವರ್ಷ ಏನಂತ ಸ್ಪಾನ್ಸರ್ಸ್ ನೋಡ್ತಾ ಇದ್ವಿ ಕೆಲವೊಬ್ಬರು ಫುಡ್ ಸ್ಪಾನ್ಸರ್ಸ್ ಆಗಿರ್ಬೋದು ಕೆಲವೊಂದು ಇವೆಂಟ್ ಸ್ಪಾನ್ಸರ್ ಆಗಿರ್ಬೋದು ಕೆಲವೊಂದು ಗಿಫ್ಟ್ ಸ್ಪಾನ್ಸರ್ ಆಗ ಬಟ್ ಈ ವರ್ಷ ಎಂಟೈರ್ ಈ ಬ್ಲಡ್ ಡೊನೇಷನ್ ಏನ್ ಶಿಬಿರ್ ಮಾಡ್ತಾ ಇದಲ್ಲ ಅದ್ರ ಪೂರಾ ಪ್ರಾಯೋಜಕರಾಗಿ ಶ್ರೀ ಅಜಿತ್ ಕುಮಾರ್ ಜಿ ಸಂಪದ ಜಿ ಬರೋರು ನಾವೂ ಮಾಡ್ತೀವಿ ಅಂತ ಹೇಳಿ ನಮ್ಗೆ ಲಾಸ್ಟ್ ಟೈಮ್ ಹೇಳಿದ್ರು ಸೊ ಅವರು ಈ ವರ್ಷ ಇದನ್ನ ಈ ಕಾರ್ಯಕ್ರಮ ಮುಖ್ಯ ಪ್ರಾಯೋಜಕರಾಗಿದ್ದಾರೆ ಆಮೇಲೆ ಅವ್ರಿಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿನ ಮಾಡ್ಕೊಳ್ತಾ ಇದ್ದೀವಿ ತಲೆಸಿಮೆ ಜಸ್ಟ್ ಒಂದು ಎರಡು ಮಾತುಗಳನ್ನು ಡಾಕ್ಟರ್ ಕುಂಕುಂಬ ಮಾತಾಡ್ತಾರೆ ಸೊ ಮತ್ತೊಮ್ಮೆ ಎಲ್ಲ ಸಾಮಾಜಿಕ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೂ ಹೊಂದಿದ್ದಕ್ಕೆ ಧನ್ಯವಾದಗಳು ಸೊ ಆಲ್ರೆಡಿ ಸರ್ ಹೇಳಿದ್ರು ತಲಸೀಮೆ ಅಂತಂದ್ರೆ ಏನ್ ಮಾಡ್ತೇವೆ ಸೊ ಈ ಮಕ್ಕಳಲ್ಲಿ ತಲಸೀಮೆ ಅನ್ನೋದು ಒಂದು ಅನೌಶಿಕ ರಕ್ತಹೀನತೆ ಅಬ್ನಾರ್ಮಲ್ ರಕ್ತ ಕಣಗಳು ಅಥವಾ ಕೆಂಪು ರಕ್ತ ಕಣಗಳು ಅಬ್ನಾರ್ಮಲ್ ಉತ್ಪತ್ತಿ ಆಗ್ತಾವ ಸೊ ಜಲ್ದಿ ಶರೀರದಾಗ ಡಿಸ್ಟ್ರಕ್ಷನ್ ಆಗ್ತವೆ ಸೊ ಹಿಂಗಾಗಿ ಮಕ್ಕಳಲ್ಲಿ ರಕ್ತಹೀನತೆ ಆಗುತ್ತ ಸೊ ಇಂಥ ಸೊ ಇಂಥ ಮಕ್ಕಳಲ್ಲಿ ಪ್ರತಿ ತಿಂಗಳಿಗೆ ಅಥವಾ ಪ್ರತಿ ಇಪ್ಪತ್ತೊಂದು ದಿನ ಯೂಶ್ವಲಿ ನಾವು ಕೆಂಪು ರಕ್ತ ಕಣಗಳನ್ನ ಹಾಕ್ಬೇಕಾಗತ್ತೆ ಸೊ ಒಂದೊಂದ್ಸತ ಅಹ್ ಆ ರಕ್ತಹೀನತೆ ತೀವ್ರತೆ ಜಾಸ್ತಿ ಆದರೆ ಸೊ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿವ್ಸಕ್ಕೊಮ್ಮೆ ಸತ ಹಾಕ್ಬೇಕಾಗುತ್ತೆ ಸೊ ನಾವು ಅದರ ಸಲುವಾಗಿನೇ ತಲಸ್ಮಿಯ ಸಲುವಾಗಿ ಪ್ರತಿ ವರ್ಷ ಈ ಒಂದು ಸ್ವಯಂ ಪ್ರೇರಿತ ಒಂದು ರಕ್ತ ಶಿಬಿರ ರಕ್ತದಾನ ಶಿಬಿರವನ್ನು ಹಾಕಿಕೊಳ್ತೀವಿ ಸೊ ನಾವು ಕೊಡುವಂತ ರಕ್ತದಿಂದಲೇ ಅಂತ ಮಕ್ಕಳು ಉಸಿರಾಡ್ತಾ ಇದ್ದಾವೆ ಸೊ ನಮ್ಮ ರಕ್ತದಿಂದಲೇ ಅವು ಉಸಿರಾಡ್ತಾ ಇದ್ದಾವೆ ಸೊ ಪ್ರತಿ ವರ್ಷನೂ ಇದು ಸಕ್ಸಸ್ಫುಲ್ ಆಗಿದೆ ಸೊ ಈ ವರ್ಷನೂ ಅದೇ ರೀತಿ ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನಾನು ನಿಮ್ಮಲ್ಲೆಲ್ಲ ಜನರಲ್ಲಿ ಕೇಳ್ಕೊತೀನಿ ಈ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ನಾವು ಬೆಳಗ್ಗೆ ದಿನಾಂಕ ಎಂಟು ಆರು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಎಂಟರಿಂದ ನಾಲ್ಕರವರೆಗೆ ಮಾಡ್ತಾ ಇದ್ದೀನಿ ಸ್ಥಳ ಸ್ಥಳ ಮಹೇಶ್ವರಿ ಆಸ್ಪತ್ರೆ ಬೇಸ್ಮೆಂಟ್ ಫ್ಲೋರ್ ನಲ್ಲಿ ನಿಜವಾಗಿಯೂ ಒಂದು ಕುಟುಂಬ ಸಂಪೂರ್ಣ ಸರ್ವನಾಶ ಆಗ್ಬೇಕು ಈ ರೋಗ ಬಂದು ಮಗುನ ಯಾವ ಕುಟುಂಬ ಪಡೆದಂತ ಆ ಕುಟುಂಬ ಸರ್ವನಾಶ ಆಗ್ಬೇಕು ಅಂದ್ರ ಈ ರೋಗ ಅವ್ರಿಗೆ ಒಂದು ಶನಿ ಬೆನ್ನ ಹತ್ತಿದಂಗೆ ಅಂತ ಒಂದು ರೋಗ ನಿವಾರಣೆಗೆ ನಮ್ಮ ಊರಾಗ ರಾಮಾನುಜ ಫೌಂಡೇಶನ್ ಮತ್ತು ಡಾಕ್ಟರ್ ಪವನ್ಧರಕ್ ಅವರು ಕಾರ್ಯ ಮಾಡ್ತಾರಲ್ಲ ನಿಜವಾಗಿ ಹೆಮ್ಮೆ ಪಡ್ತೀವಿ ಎಲ್ಲೆಲ್ಲೋ ಜನ ದೂರ ದೂರಿಂದ ಬಂದು ತಮ್ಮ ಮಕ್ಕಳಿಗೆ ಕರ್ಕೊಂಡ್ ಬಂದು ಅವರು ನಿಂದ್ರದ್ ನೋಡಿದ್ರೆ ನಮಗೂ ನೋವು ಆಗತ್ತೆ ಸಾರ್ವಜನಿಕರು ಇಂಥ ಒಂದು ಕಾರ್ಯಕ್ಕೆ ಸಂಪೂರ್ಣವಾಗಿ ಬೆಂಬಲಿಸಬೇಕು ಆರ್ಥಿಕವಾಗಿ ಎಲ್ಲ ಸಹಾಯ ಮಾಡಬೇಕಂತ ಹೇಳಿ ನಾನು ವಿನಂತಿಸಿಕೊಳ್ತೇನೆ ಈಗ ರಾಮಾಂಜನ ಫೌಂಡೇಶನ್ ರೆಜಿಸ್ಟರ್ ಇಲ್ಕಲ್ ದೂರ ವತಿಯಿಂದ ಈ ತಲಾಶಿನ ಈಗ ಮಕ್ಕಳಿಗೆ ಇದು ಒಂದು ಟ್ರೀಟ್ಮೆಂಟ್ ಕೊಡೋ ಸಂಬಂಧ ನಮ್ಮ ಪವನ್ ಡಾಕ್ಟರ್ ಹಾಗೂ ಅವರೆಲ್ಲ ಸಿಬ್ಬಂದಿಯವರು ಬಹಳ ಕೆಲಸ ಮಾಡಕತ್ತಿದ್ದಾರೆ ದಯವಿಟ್ಟು ನಮ್ಮ ಒಂದು ಸಾರ್ವಜನಿಕರಲ್ಲಿ ಒಂದು ವಿನಂತಿ ಈ ಕಾಯಿಲೆ ನಮ್ಮ ಮನೆಯಲ್ಲಿ ಬಂದರೆ ಹೇಗೆ ಅಂತಂದು ವಿಚಾರ ಮಾಡಿ ದಯವಿಟ್ಟು ಅವರಿಗೆ ಆರ್ಥಿಕ ಈಗ ಈಗ ಸಾಕಷ್ಟು ಅವರು ಆರ್ಥಿಕ ಸಹಾಯ ಕೇಳೋಲಿ ಈಗ ಆದರೂ ಅವ್ರ ಫೌಂಡೇಶನ್ದವರು ಆದರೆ ನಾವೇನು ಹೇಳಿದ್ರೆ ಈಗ ಈಗ ನಡೆದಂಥ ಸಭೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ದಯವಿಟ್ಟು ಇದಕ್ಕೊಂದು ಸಹಾಯ ಮಾಡಿರಿ ಅವ್ರದ್ದು ಕ್ಯೂ ಆರ್ ಕೋಡ್ ಐತಿ ಈ ಒಂದು ಅವ್ರದ್ದು ಅಕೌಂಟ್ ಐತಿ ದಯವಿಟ್ಟು ನೀವು ಒಂದೊಂದು ರೂಪಾಯಿ ಹಾಕಿರಿ ಅದಕ್ಕೆ ಬೇಡ ನಾವು ಒಂದೊಂದು ರೂಪಾಯಿ ಹಾಕಿದ್ರೆ ಎಷ್ಟು ಆಗುತ್ತೆ ಗೊತ್ತೈತಿ ಅದಕ್ಕೆ ನಾಳಿಂದ ಈಗ ಕಾರ್ಯಕ್ರಮ ಹಾಕೊಳ್ಳ್ರಿ ಆ ರೋಗದಿಂದ ಆ ಮಕ್ಕಳಿಗೆ ಒಂದು ಜೀವದಾನ ಮಾಡಿರಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ ಓಕೆ ಸರ್ ಥ್ಯಾಂಕ್ ಯು